ಹದಿಮೂರು ಜನ ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸಿದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವಿವಿಧ ಯೋಜನೆಗಳ ಅಡಿ ಆಯ್ಕೆಯಾದ ಅರ್ಹ ಹದಿಮೂರು ಜನ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಅನುದಾನದಲ್ಲಿ ಯಂತ್ರಚಾಲಿತ ದ್ವಿಚಕ್ರ ವಾಹನಗಳನ್ನು ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ತಾಲೂಕು ಪಂಚಾಯಿತಿ ಆವರಣದಲ್ಲಿ ವಿತರಿಸಿದರು. ಇದೇ ವೇಳೆ ಮಾತನಾಡಿದ ಸಚಿವರು, ವಿಕಲಚೇತನರಿಗೆ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ವಿಕಲಚೇತನರನ್ನು ವಿವಾಹವಾಗುವ ಸಾಮಾನ್ಯ ವ್ಯಕ್ತಿಗಳಿಗೆ ನೀಡುವ ಐವತ್ತು ಸಾವಿರ ವಿವಾಹ ಪ್ರೋತ್ಸಾಹ ಧನವನ್ನು ಅಶೋಕ್ ಹಾಗೂ ರಜನಿ ದಂಪತಿಗಳಿಗೆ ವಿತರಿಸಿದರು. ಜಿಲ್ಲಾಧಿಕಾರಿಗಳಾದ ಪಿಎನ್ ರವೀಂದ್ರ, ಸಿಇಒ ಪ್ರಕಾಶ್ ನಿಟ್ಟಾಲಿ, ಉಪವಿಭಾಗಾಧಿಕಾರಿ ಅಶ್ವಿನ್ ನಾಗೇಂದ್ರ ಬಾಬು, ತಹಶೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಸಿಡಿಪಿಒ ಮಹೇಶ್ ಬಾಬು, ಅಕ್ಷರ ದಾಸೋಹಾಧಿಕಾರಿ ಸುರೇಶ್, ಜಿಲ್ಲಾ ಅಂಗವಿಕಲ ಅಧಿಕಾರಿ ಜಗದೀಶ್ ಎನ್ಎಂ, ಲತಾ ಮೋಹನ್, ಮಂಜುನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಇವತ್ತು ನಮ್ಮ ಏನಂತಾರೆ ಕನ್ನಡದಲ್ಲಿ ಚೇತನರು, ಇವತ್ತು ವಿಶೇಷ ಚೇತನರಿಗೆ ಸುಮಾರು ಹದಿಮೂರು ತ್ರಿಚಕ್ರ ವಾಹನ ಕೊಡ್ತಕ್ಕಂಥ ಕಾರ್ಯಕ್ರಮ ಈಗ ಹನ್ನೊಂದು ಕೊಟ್ಟಿದ್ದಾರೆ, ಇನ್ನೆರಡು ಕೊಡ್ತಾರೆ. ಇದೊಂದು ಬಹಳ ಒಳ್ಳೆ ಒಂದು ಕೆಲಸ ಇವತ್ತು. ಯಾಕಂದರೆ ಅವ್ರದ್ದು ತಪ್ಪಿಲ್ದಿರ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಪೋಲಿಯೋ ಮಲೈಟಿಸ್ ಆಗಿ ಕಾಲುಗಳಲ್ಲಿ ಶಕ್ತಿ ಇಲ್ದಿರ ನಿಶಕ್ತಿ ಆಗಿರ್ತಕ್ಕಂಥದ್ದು, ಕೆಲವರಿಗೆ ಜೀವನದಲ್ಲಿ ಅಪಘಾತ ಆಗಿ ಕಾಲು ಕಳ್ಕೊಳ್ತಕ್ಕಂಥದ್ದು, ಈ ರೀತಿ ನಾನಾ ಸಂದರ್ಭಗಳಲ್ಲಿ ಸಾಮಾನ್ಯ ಜೀವನ ನಡೆಸುವಂಥದ್ದಕ್ಕೆ ಕಷ್ಟ ಆಗ್ತಕ್ಕಂಥವ್ರಿಗೆ ಇವತ್ತು ಈ ರೀತಿ ವಾಹನವನ್ನು ಕೊಟ್ಟಾಗ ಅವರು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಕ್ಕೆ, ಒಂದು ಊರಿಂದ ಮತ್ತೊಂದು ಕಡೆ ಬರುವಂಥದ್ದಕ್ಕೆ ಅನುಕೂಲ ಆಗ್ತದೆ. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಸರ್ಕಾರದಿಂದ ಇವತ್ತು ಪಡೆದಿದ್ದೀರಾ, ಇದನ್ನು ನೀವು ಮೇಂಟೈನ್ ಮಾಡ್ಕೋಬೇಕು, ಅದರ ನಿರ್ವಹಣೆ ಮಾಡ್ಕೋಬೇಕು. ನೀವು ಅದನ್ನು ನಿರ್ವಹಣೆ ಮಾಡ್ಕೊಳ್ದಿದ್ರೆ ಕಷ್ಟ ಆಗುತ್ತೆ. ಈಗ ನಾನು ಈ ವರ್ಷ, ನಾನು ಕಳೆದ ವರ್ಷದ ನನ್ನ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಲ್ಲಿ ಸಂಪೂರ್ಣವಾಗಿ ಎರಡು ಕೋಟಿ ರೂಪಾಯಿ ಪೂರ್ತಿ ಏನು ನಮಗೆ ಬರ್ತದೆ ಅದನ್ನು ವಿಕಲಚೇತನರಿಗೆ ತ್ರಿಚಕ್ರ ವಾಹನ ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ ಪಟ್ಟಿ ಮಾಡಿದ್ದೀವಿ. ಈಗ ಅದರಲ್ಲಿ ಕೆಲವರು ಇತ್ತೀಚೆಗೆ ತೆಗೆದುಕೊಂಡು ತಗೊಂಡಿರ್ತಕ್ಕಂಥ, ಅಂದರೆ ಇತ್ತೀಚೆಗೆ ಒಂದು ಏಳೆಂಟು ವರ್ಷದಿಂದ ತೆಗೆದುಕೊಂಡಿರೋಂಥವ್ರು ಪಟ್ಟಿ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಅವರಿಗೆ ನೋಡೋಣ, ಅದನ್ನು ಮುಂದಿನ ದಿವಸದಲ್ಲಿ ಕೊಡೋಣ. ಯಾಕಂದರೆ ಈಗಾಗಲೇ ನನ್ನ ಹತ್ರ ಸುಮಾರು ಇನ್ನೂರ ಇಪ್ಪತ್ತು ಮೂವತ್ತು ಜನದ ಪಟ್ಟಿ ಬಂದಿದೆ. ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚು ವಿಕಲಚೇತನರು ಇರ್ತಾರೆ, ಅವ್ರಿಗೆ ಕೊಡ್ತಕ್ಕಂಥದ್ದು. ಮತ್ತು ಕೈ ಗಟ್ಟಿ ಇರಬೇಕು. ನಾಳೆ ವಾಹನ ಕೊಡೋದಲ್ಲ ಮುಖ್ಯ, ನಾಳೆ ಅವರು ವಾಹನ ಚಾಲನೆ ಮಾಡ್ತಕ್ಕಂಥದ್ದಕ್ಕಾಗಬೇಕು. ಕೆಲವರು ಪಾಪ ಕೈ ಗಟ್ಟಿ ಇರಲ್ಲ, ಹ್ಯಾಂಡ್ಲ್ ಇಟ್ಕೊಳಕ್ಕಾಗಲ್ಲ ಅಂಥವ್ರು ಪಾಪ ಬಂದು ಕೇಳ್ತಾ ಇದ್ದಾರೆ. ಆದರೆ ಕೊಟ್ಟು ನಾಳೆ ಅದು ದುರುಪಯೋಗ ಆಗಬಾರ್ದು ಅಷ್ಟೇ. ನಾಳೆ ಅವರು ಅದರಿಂದ ಅವ್ರಿಗೆ ನಾಳೆ ತೊಂದರೆ ಆಗೋದು, ಅದನ್ನು ಚಾಲ ಚಾಲನೆ ಮಾಡೋಕ್ಕೋಗಿ ಇನ್ನೇನಾದರೂ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ನನ್ನ ಕಳಕಳಿ. ಅದಕ್ಕೋಸ್ಕರ ಅಂಥವ್ರಿಗೆ ಸ್ವಲ್ಪ ಬೇಡ, ಸ್ವಲ್ಪ ನೀವು ಕಷ್ಟ ಇದೆ ಇಂಥದ್ದು ಓಡಿಸ್ ಚಾಲನೆ ಮಾಡ್ಲಿಕ್ಕೆ ಅಂತಕ್ಕಂಥ ಇದನ್ನು ಹೇಳ್ತಾ ಇದ್ದೀವಿ. ಈಗ ನಾನು ವಿಶೇಷವಾದಂಥ ಅನುಮತಿ ಪಡಿಬೇಕು ಅಂಥೇಳಿ ಈಗಾಗಲೇ ನಾನು ಹಣಕಾಸು ಇಲಾಖೆಯನ್ನು ಅಪಾರ ಮುಖ್ಯ ಕಾರ್ಯದರ್ಶಿಗಳಿಗೆ, ನಮ್ಮ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು, ಅಪಾರ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅತೀಕ್ ಅವ್ರ ಹತ್ರ ವಿನಂತಿ ಮಾಡಿದ್ದೀನಿ. ಯಾಕಂದರೆ ಸರ್ಕಾರದಲ್ಲಿ ಈ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಲ್ಲಿ ಕೇವಲ ಇಪ್ಪತ್ತು ಲಕ್ಷದವರೆಗೂ ಕೊಡಲಿಕ್ಕೆ ಸಾಧ್ಯ ಇದೆ. ಇದಕ್ಕೆ ಇಪ್ಪತ್ತು ಲಕ್ಷದವರೆಗೂ ನಿಗದಿ ಮಾಡಿ, ಅದಕ್ಕೆ ಇದಕ್ಕೆ ವಿಶೇಷವಾದಂಥ ಅನುಮತಿ ಬೇಕು. ಅದಕ್ಕೆ ನಾನು ಅವರಿಗೆ ಪತ್ರ ಕೊಟ್ಟಿದ್ದೀನಿ, ಮಾಡಿಕೊಡ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಅದು ಬಂದ ಕೂಡಲೇ ನಾವು ಆ ಪಟ್ಟಿಯನ್ನು ಕೊಟ್ಟು ಬಹುಶಃ ಒಂದು ಎರಡು ಮೂರು ತಿಂಗಳಲ್ಲಿ ಇದರ ಅನುಮತಿ ಸಿಕ್ಕಿದ ಮೇಲೆ, ಯಾಕಂದರೆ ತಯಾರಾಗಬೇಕಲ್ಲ, ಗಾಡಿಗಳು ತಯಾರಾಗಬೇಕು, ಏನೋ ಇನ್ನೂರು ಗಾಡಿ, ಅದರಿಂದ ಒಂದೇ ಸತಿ ಇನ್ನೂರು ವಾಹನಗಳು ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀವಿ. ಮತ್ತು ಇಲಾಖೆಯಿಂದನೂ ಈ ಸತಿ ಮತ್ತೆ ಒಂದು ಇಪ್ಪತ್ತು ಗಾಡಿ ಬರ್ತಕ್ಕಂಥ ಅವಕಾಶ ಇದೆ, ಇಪ್ಪತ್ತು ವಾಹನಗಳು. ಮತ್ತೆ ಆ ರೀತಿ ಯಾರಾದರೂ ಉಳಿದೋಗಿದ್ರೆ ಕೊಡ್ತೀವಿ. ಬಹುತೇಕ ಎಲ್ಲರಿಗೂ ಇದನ್ನು ಕೊಡ್ತಕ್ಕಂಥ ಉದ್ದೇಶ ಮಾಡ್ಕೊಂಡಿದ್ದೀವಿ. ಅದರಿಂದ ಇದೊಂದು ಒಳ್ಳೆಯ ಕೆಲಸ, ಇದರಿಂದ ಅವರು ಅದನ್ನು ಸದ್ಬಳಕೆ ಮಾಡಿಕೊಳ್ಳಿ, ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಅವರಿಗೆ ಒಂದು ಇದನ್ನು ಏನೋ ಭರವಸೆ ಇಟ್ಕೋಬೇಕು ತಾವು ಜೀವನದಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಒಳ್ಳೆಯದಾಗಲಿ ಅಂತೇಳಿ ನಾನು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.